ಕಳ್ಳತನಕ್ಕೆ ಇಳಿಯಲು ಈ ಎರಡು ರೀಸನ್ಗಳು ಮೇನ್ ಆಗಿರುತ್ತವೆ. ಒಂದು, ಜೀವನದಲ್ಲಿ ದುಡ್ಡಿನ ವಿಚಾರದಲ್ಲಿ ಕಷ್ಟ ಇದ್ರೆ, ಇನ್ನೊಂದು ರೀಸನ್ ಮೈ ಬಗ್ಗಿಸಿ ಕೆಲಸ ಮಾಡದೆ ಸೋಮಾರಿತನದಿಂದ ಕಳ್ಳತನಕ್ಕೆ ಇಳಿತಾರೆ. ಆದ್ರೆ ಈ ಇಬ್ಬರು ಕಳ್ಳರು ಬೈಕ್, ಹೊಸ ಬಟ್ಟೆಗಳ ತಗೊಳ್ಳೋಕೆ ಮತ್ತೆ ಡ್ರಿಂಕ್ಸ್ ಮಾಡೋಕೆ ಹಣ ಬೇಕೆಂದು ಕಳ್ಳತನಕ್ಕೆ ಇಳಿದಿದ್ದಾರೆ. ಆದ್ರೆ ಈಗ ಇವರ ಶೋಕಿಗೆ ಕಲಬುರಗಿ ಪೊಲೀಸರು ಬ್ರೇಕ್ ಹಾಕಿದ್ದಾರೆ. ಹೌದು, ಶೋಕಿಗಾಗಿ ಕಳ್ಳತನ ಮಾಡುತ್ತಿದ್ದ ಕಳ್ಳರು ಅಂಧರಾಗಿದ್ದಾರೆ. ಎಣ್ಣೆ ಚಟ, ಶೋಕಿಗಾಗಿ ಹಗಲು ಮನೆಗಳ್ಳತನ ಮಾಡುತ್ತಿದ್ದ ಇಬ್ಬರು ಖದೀಮರನ್ನು ಕಲಬುರಗಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯಲ್ಲಿ ಬಂಧಿಸಿದ್ದಾರೆ. ಕರ್ನಾಟಕ ಮತ್ತು ತೆಲಂಗಾಣ ಪೊಲೀಸರ ನಿದ್ದೆಗೆಡಿಸಿದ್ದ ಈ ಕಿಲಾಡಿ ಕಳ್ಳರು ಬೈಕ್, ಹೊಸ ಬಟ್ಟೆ ಹಾಗೂ ಕುಡಿತದ ಚಟಕ್ಕಾಗಿ ಕಳ್ಳತನಕ್ಕೆ ಇಳಿದಿದ್ರು. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಭೂತಪುರ ಗ್ರಾಮದಲ್ಲಿ ನಡೆದ ಕಳ್ಳತನ ಪ್ರಕರಣದಲ್ಲಿಯೂ ಕೂಡ ಅವರ ಕೈವಾಡ ಪತ್ತೆಯಾಗಿತ್ತು. ಇನ್ನು ಬಂಧಿತರಿಂದ 113 ಗ್ರಾಂ ಚಿನ್ನಾಭರಣ, 444 ಗ್ರಾಂ ಬೆಳ್ಳಿ ಆಭರಣ ಸೇರಿ ಒಟ್ಟು 17,50,000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ತೆಲಂಗಾಣ ಗಡಿಯ ಶಿಲಾರಕೋಟ ಗ್ರಾಮದಲ್ಲಿ ಶ್ರೀನಿವಾಸ ಮತ್ತು ನವೀನ್ ಎಂಬ ಇಬ್ಬರು ಖದೀಮರು ಪೊಲೀಸರ ಬಲೆಗೆ ಸಿಕ್ಕಿದ್ದಾರೆ. ಮನೆಗೆ ಬೀಗ ಹಾಕಿದ್ದನ್ನು ಗಮನಿಸಿ ಹಗಲು ವೇಳೆ ಹಳ್ಳಿಗಳಿಗೆ ತೆರಳಿ ಕಳ್ಳತನ ಮಾಡುತ್ತಿದ್ದ ಈ ಅಂತಾರಾಜ್ಯ ಕಳ್ಳರು ಕಳವು ಮಾಡಿದ ಹಣದಿಂದ ಎಣ್ಣೆ ಪಾರ್ಟಿ, ಹೊಸ ಬೈಕ್, ಹೊಸ ಬಟ್ಟೆ ಖರೀದಿಸಿ ಶೋಕಿ ಮಾಡುತ್ತಿದ್ರು. ಒಟ್ಟಾರೆ ಕಲಬುರಗಿ ಪೊಲೀಸರ ಈ ಕಾರ್ಯಾಚರಣೆಯಿಂದ ಅಂತಾರಾಜ್ಯ ಕಳ್ಳರ ಅಟ್ಟಹಾಸಕ್ಕೆ ತೆರೆ ಬಿದ್ದಂತಾಗಿದೆ.